ಅಜ್ಜಿ ಮ್ಯಾಗ ಹೋಗ್ಬೇಕಲ್ಲ. Katyayani.
हरः ॐ। पञ्चाननमुखोद्भूतान् पञ्चाक्षरमनुपमान् पञ् पञ्चसूत्रकृतो वन्दे पञ्चाचार्यान् जगद्गुरुन्। गुरुब्रह्मा गुरुविष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः। गुरवे सर्वलोकानां भिषजे भवरोगिणां निधये सर्वविद्यानां दक्षिणामूर्तये नमः। शान्तानन्दस्वरूपाय शिष्यानन्दप्रदायिने श्रीचन्नसिद्धरामाय शिवाय गुरवे नमः। वक्रतुण्डमहाकाय सूर्यकोटिसमप्रभा निर्विघ्नं कुरु मे देव सर्वकार्येषु सर्वदा। सरस्वती नमस्तुभ्यं वरदे कामरूपिणि। विद्यारम्भं करिष्यामि सिद्धिर्भवतु मे सदा। वागर्ताविव सम्पृक्तौ वागर्ता प्रतिपत्तये जगतः पितरौ वन्दे पार्वती परमेश्वरौ। प्रणो देवी सरस्वती वाजेभिर्वाजिनीवती दीनामविद्रवतु। यशिवो नाम रूपाभ्यां या देवी सर्वमङ्गलां तयो संस्मरणात् पुंसां सर्वतो जयमङ्गलम्। ॐ तदेव लग्नं सुदिनं तदेव ताराबलं चन्द्रबलं तदेव विद्याबलं दैवबलं तदेव गौरीपते ते प्रियुगं स्मरामि।
ಹೂ ಹಣ್ಣು ಕಾಯಿ ಏನು ತಂದಿರಲ್ಲ? ಏನೇನ್ ತಂದಿದ್ರಿ? ಹೂವು ತಂದಿದ್ರಿ. ಹೂವು ಯಾರ್ದು? ನಿಮ್ದ ಹೂವು ಅಲ್ಲ. ಅಕ್ಕಮಹಾದೇವಿ ಹೇಳ್ತಾರೆ ಒಂದ್ ಕಡೆ, ಹೂವು ಮೀಸಲೆಂದು ಹೋದೆ ಜೇನು ಬಂದು ಎಂಜಲ್ ಮಾಡಿತು, ಹಾಲು ಮೀಸಲು ಅಂದ್ರೆ ಕರು ಬಂದು ಎಂಜಲ್ ಮಾಡಿತು. ಹಾಗೆ ನೋಡಿ, ಪ್ರಕೃತಿ ಹಾಲು ಇರೋದು ಕರುವಿಗಾಗಿ, ಹೂವು ಇರೋದು ಪ್ರಕೃತಿ ತನ್ನ ಸೌಂದರ್ಯಕ್ಕಾಗಿ. ಅದನ್ನ ನಾವೆಲ್ಲ ಏನ್ ಮಾಡೀವಿ? ಅವನ್ನೆಲ್ಲ ಮುರ್ಕೊಂಡು ತಗೊಂಡ್ಬಂದು ನಮ್ಮ ಅಹಂಕಾರದಲ್ಲಿ ದೇವರಿಗೆ ನಾನು ಅದು ಮಾಡಿದೆ, ಇದು ಮಾಡಿದೆ. ನಮ್ದು ಏನ್ ಕೊಡ್ಬೇಕು? ಇದ್ಯಾವುದು ನಮ್ದಲ್ಲ. ನಮ್ದೇನು?
ನೀವೇನ್ ಕೊಡ್ಬೇಕು ದೇವರಿಗೆ ಅಂದ್ಮೇಲೆ? ಶ್ರದ್ಧೆಯನ್ನ, ನಮ್ಮ ಭಕ್ತಿಯನ್ನ ದೇವರಿಗೆ ಅರ್ಪಣೆ.
ತಂದು ಬೆಳಗಿರಿ ಅಂಬುಜಾಕ್ಷಿಗೆ ದೇವಿ.
ಹರದಿದೋಲೆ ತೀರಿಸಿರಿ ವರ ಮಹಾಲಕ್ಷ್ಮಿಗೆ, ಹರದಿದೋಲೆ ಮುಗುತೀರಿಸಿರಿ ವರ ಮಹಾಲಕ್ಷ್ಮಿಗೆ, ಮಂಗಳಾರತಿ
ತಂದು ಬೆಳಗಿರಿ ಮಂಗಳಾಕ್ಷರ ದೇವಿಗೆ.
ಪುಟ್ಟ ಬಡವಿಯ ಕಷ್ಟ ಕಳೆವಳು ಕೊಟ್ಟಳರಸಿನ ಸಿರಿಯನು, ಪುಟ್ಟ ಬಡವಿಯ ಕಷ್ಟ ಕಳೆವಳು ಕೊಟ್ಟಳರಸಿನ ಸಿರಿಯನು, ಎತ್ತಿ ಕುವರನ ತೋರಿದಂತ, ಎತ್ತಿ ಕುವರನ ತೋರಿದಂತ ಶುಕ್ರವಾರದ ಗೌರಿಗೆ, ಮಂಗಳ
ಆರತಿ ಅಂದು ಬೆಳಗಿರಿ
ಅಂಬುಜಾಕ್ಷನ ರಾಣಿಗೆ, ಮಂಗಳ
ಆರತಿ ತಂದು ಬೆಳಗಿರಿ ಅಂಬುಜಾಕ್ಷನ
ರಾಣಿಗೆ. ನಿಗಮವೇದ್ಯಳೆ ನಿನ್ನ ಮನೆ ಬಗೆ ಬಗೆ ನಿಗಮವೇದ್ಯಳೆ ನಿನ್ನ ಮನೆ ಬಗೆ ಬಗೆ ನಿನ್ನ ಸೇವೆ. ಹಿಂದೂ ಬಗೆಯರೆಲ್ಲ ಹಿಂದೂ ಬಗೆಯರೆಲ್ಲ ಮಂಗಳಾರತಿ ಮಾಡುವೆ. ಮಂಗಳಾರತಿ
ತಂದು ಬೆಳಗಿರಿ
ಅಂಬುಜಾಕ್ಷನ ರಾಣಿಗೆ, ಮಂಗಳಾರತಿ
ಆರತಿ ತಂದು ಬೆಳಗಿರಿ ಅಂಬುಜಾಕ್ಷನ
ರಾಣಿಗೆ. ಓಂ ಸರ್ವಮಂಗಳ ಮಾಂಗಲ್ಯೆ
ಶಿವೆ ಸರ್ವಾರ್ಥ ಸಾಧಕೆ
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ
ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ಮಹಾಲಕ್ಷ್ಮೀ ನಮೋಸ್ತುತೆ.
ದೇವಿ
ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ಆದ್ಯಂತರಹಿತ
ಲಕ್ಷ್ಮೀ ನಮೋಸ್ತುತೆ. ದೇವಿ ಆದಿಶಕ್ತಿ ಮಹೇಶ್ವರಿ
ಯೋಗತೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ಸ್ಥೂಲ ಸೂಕ್ಷ್ಮೆ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ನಮೋಸ್ತುತೆ.
ಪದ್ಮಸಂಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಶರಣ್ಯೆ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯೆ ಪಾದಾರವಿಂದೆ, ನಮಸ್ತೆ ಜಗತ್ಕಾರಿಣಿ ಕಾಂತಿಸುಖೆ. ಜಯಂತಿ ಮಂಗಳ.
ಮಂಗಳಕಾಲಿನಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಅವಿ ಯೋಡೆ ಮಾಡ ತಂಗಿ.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಜ್ಞಾನರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾಬುದ್ಧಿಂ ಚ ದೇಹಿ ಮೇ. न तातो न माता न बन्धु न दाता न पुत्रो न पुत्री न भृत्यो न भर्ता न जाया न विद्या न बुद्धिः न महिमा न तस्मै
ರೌಂಡ್ ತಗೋ ಈಗ.
ॐ हिरण्यवर्णां हरिं सुवर्णरजतस्रजां चन्द्रां हिरण्मयीं लक्ष्मीं जातवेदो मावह। महादेवस्य विद्महे विष्णुपत्नी च धीमहि तन्नो लक्ष्मी प्रचोदयात्। Katyayani च विद्महे कन्याकुमारी च धीमहि तन्नो दुर्गी प्रचोदयात्। वाग्देवी च विद्महे देवी पत्नी च धीमहि तन्नो वाणी प्रचोदयात्।
ನಂದಿನಿ ನಂದಿತ ಮೇದಿನಿ ಚಂದ್ರ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಲಾಸಿನಿ ವಿಶ್ವನುತೆ ಭಗವತಿ ಹೇಶಿತಿ ಕಂದ ಕುಟುಂಬಿನಿ ಭಕ್ತ ಜನಾವನ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ಅಯನಿ ಬಹುಕೃತ ಮಾತ್ರ ನಿರಾಕೃತ ಧೂಮ್ರ ವಿಲೋಚನ ಧೂಳಿಕೃತೆ ಸಮರ ವಿಶೋಷಿತ ಶೋಣಿತ ಬೀಜ ಸಮುದ್ಭವ ಶೋಣಿತ ಬೀಜಲತೆ ಮದಯುತ ಶುಂಭ ನಿಶುಂಭ ಮಹಾಹವದರ್ಪಿತ ಭೂತ ಪಿಶಾಚರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ಅಯ ಜಗದಂಬ ಕದಂಬ ವರಪ್ರಿಯ ವಾಸ ನಿವಾಸಿನಿ ಭೋಗರತೆ ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೌಚ ನಿಜಾಲಯ ಮಧ್ಯಗತೆ ಮಧುಕೈಟಭಗರ್ಜನ ಜಾತ ಭಯಾನ್ವಿತ ವಿಶ್ವನುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಅಯಘನ ದೋಷಿನಿ ಧರ್ಮದರ್ಶಿನಿ ದುರ್ಮುಖದರ್ಶಿನಿ ಘೋಷರತೆ ತ್ರಿಭುವನ ಪೋಷಿಣಿ ಶಂಕರ ದೋಷಿಣಿ ಕಲ್ಮಷಕರ್ಷಿಣಿ ದೋಷರತೆ ಧನುಜ ವಿಭೇಷಿಣಿ ಧರ್ಮದೋಷಿನಿ ಶಂಕರ ದೋಷಿಣಿ ಶುಭತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಅಯಘನ ದಾನವ ಮಂಡನ ರುಂಡ ಸ್ಪಂದಿತ ಮಧ್ಯಸುತೆ ರಿಪುಗಜ ದಂಡ ವಿದಾರಣ ಚಂಡ ಪರಾಕ್ರಮ ಶೌಂಡ ಮೃಗಾಧಿಪತೆ ನಿಜ ಭುಜ ದಂಡ ವಿಪಾತಿತ ಮುಂಡ ನಿವಾರಿತ ಚಂಡ ಪಟಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಜಯ ಮಂಗಲಂ ಪಾರ್ವತಿ ಮಾತಾ ಪಾರ್ವತೀಶ್ವರ ಮಹಾದೇವ. ಶ್ರೀ ಕಾತ್ಯಾಯಿನಿ ಮಾತಾ ಕಿ, ಪ್ರಥಮ ಶೈಲಪುತ್ರಿ ಮಾತಾ ಕಿ, ದ್ವಿತೀಯ ಬ್ರಹ್ಮಚಾರಿ ಮಾತಾ ಕಿ, ತೃತೀಯ ಚಂದ್ರಗಂಗೇತಿ ಮಾತಾ ಕಿ, ಚತುರ್ಥ ಕುಷ್ಮಾಂಡ ಮಾತಾ ಕಿ, ಪಂಚಮ ಸ್ಕಂದ ಮಾತಾ ಮಾತಾ ಕಿ, ಷಷ್ಠಂ ಕಾತ್ಯಾಯಿನಿ ಮಾತಾ ಕಿ, ಸಪ್ತಮಂ ಕಾಲರಾತ್ರಿ ಮಾತಾ ಕಿ, ಅಷ್ಟಮಂ ಮಹಾಗೌರಿ ಮಾತಾ ಕಿ, ನವಮಂ ಸಿದ್ಧಿದಾತ್ರಿ ಮಾತಾ ಕಿ. ಜಯ ಮಂಗಲಂ ಜಯ ಪಾರ್ವತೀಶ್ವರ ಮಹಾದೇವ.
ಆರ್ಗನೈಸರ್ ಯಾರು ನೋಡಿ, ಪಾಕೆಟ್ ಕೊಟ್ಟಾರ ನೋಡು. ಅಲ್ಲಪ್ಪನ ಅವ್ರ ಪಾಕೆಟ್ ಕೊಟ್ಟೈತಿ ಸ್ವಾಮಿಗಳು.
Thanks sir.
ಸ್ವಾಮಿಗಳ ಪಾಕೆಟ್ ದಕ್ಷಿಣ ಕೊಟ್ಟಿಲ್ಲ.
ಹೌದು, ಕೊಟ್ಟು ಕಳ್ಸು ನೋಡ್ರಿ, ಪ್ರಸಾದ ಮಾಡಿದ್ಮ್ಯಾಕ.
ಕುಮಾರ್ ಎಲ್ಲಿದ್ಯೋ?
ತೋರಿ, ಯಾರು ಬೇಕಾದ್ರೆ ಪೆನ್ ಇಲ್ಲ ನನ್ನ ಕಡೆ, ಪೆನ್ ಯಾರು ಪೆನ್ ಇದನ್ನ ಅಮ್ಮ ನಿಮ್ ಕಡೆ ಉಂಟು.
ಇರ್ಬೇಕು ಇರ್ಬೇಕು.